ನೆಲಮಂಗಲ ಮತ್ತು ದೊಡ್ಡಬಳ್ಳಾಪುರ ಹೈವೇಲಿ ಸುಮಾರು ಆಫ್ ರೋಡ್ ಸಿಗುತ್ತೆ. ನೋಡಿ ಇಲ್ಲಿ ಹೆಂಗಿದೆ ಆಫ್ ರೋಡು. ಇದು ಏರ್ಪೋರ್ಟ್ ರೋಡು ಸ್ನೇಹಿತರೆ, ನೆಲಮಂಗಲದಿಂದ ಏರ್ಪೋರ್ಟಿಗೆ ಕನೆಕ್ಟ್ ಮಾಡುತ್ತೆ ರೋಡ್ ಇದು. ಈ ರೋಡೇನೆ ಇಲ್ಲಿಂದ ನೋಡಿ, ಇಲ್ಲಿ ಮಳೆ ಬಂದ್ಬಿಟ್ರಂತೂ ಹೆವಿ ಜಾಮ್ ಈ ರೋಡ್ ಮಾತ್ರ. ಯಾವ ರೀತಿ ಆಗುತ್ತೆ ಅಂದರೆ ಒಂದೊಂದು ಅವರ್ ಬೇಕು ಒಂದೊಂದು ಗಾಡಿ ಮೂವ್ ಆಗ್ಬೇಕಂದ್ರೆ ಆ ರೇಂಜ್ಗೆ ಆಗ್ಬಿಡ್ತದೆ. ಅದು ಯಾವಾಗ ಮಾಡ್ತಾರೋ ಏನೋ ಒಂದು ಗೊತ್ತಿಲ್ಲ. ಅಕಸ್ಮಾತ್ ಯಾರಾದರೂ ಒಂದು ಪೇಷಂಟ್ನ ಕರ್ಕೊಂಡು ನೆಲಮಂಗಲ ಸೈಡ್ ಆಸ್ಪತ್ರೆಗೆ ಹೋಗ್ಬೇಕು ಅಂದರೆ ನಮ್ಮೂರ ಕಡೆಯಿಂದ ಅವ್ರು ಇಲ್ಲೇ ಹೋದ್ರು ಅಂತಲೇ ಅರ್ಥ. ಅದರಲ್ಲಿ ಲಾರಿಗಳು ಬೇರೆ, ಮಳೆ ಬಂದ್ಬಿಟ್ರಂತೂ ಒಂದೊಂದು ಅವರ್ಗಟ್ಟಲೆ ನಿಂತ್ಕೊತಾರೆ ಇಲ್ಲಿ. ಅದು ಯಾಕೆ ರೆಡಿ ಮಾಡ್ತಿಲ್ವೋ ಅದೇನೋ ಒಂದು ಗೊತ್ತಾಗ್ತಿಲ್ಲ. ಈ ಥರ ದೊಡ್ಡ ದೊಡ್ಡ ಲಾರಿಗಳೆಲ್ಲ ಬರ್ತವೆ, ಜಾಮ್ ಆಗುತ್ತೆ ಅಂದರೆ ಯಾರೇ ರೀತಿ ಆಗಲ್ಲ. ನೋಡಿ ನೋಡಿ ಎಷ್ಟೆಷ್ಟು ದೊಡ್ಡ ಗುಂಡಿಗಳಿದ್ದಾವೆ. ನನ್ನ ಗಾಡಿಗೆ ಹೇಳಿದ್ ಮಾಡಿಸಿದ ಜಾಗ ಇವಾಗಿದು.